ನಾನು ಕೆಲವು ಪ್ರಶ್ನೆಯನ್ನ ನಿಮ್ಮ ಮುಂದೆ ಕೇಳ್ತಾ ಇದ್ದೀನಿ. ಏನ್ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದ್ರೆ, ಈಗ ನಿಮ್ಗೆ bjp ಕ್ಯಾಂಡಿಡೇಟ್ ನಿಂತವ್ರೆ. ಈಗ ದೇವೇಗೌಡರು ಬಂದಿದ್ರು, ಅವ್ರ ಹಳಿನ bjp ನಿಲ್ಸವ್ರೆ. ಕುಮಾರಣ್ಣ ಗೌಡ್ರೆ, ನಿಮ್ಮ ದಳ ಇಷ್ಟು ದಿನ ಕಟ್ಟಿಲ್ಲ, ಏನಾಯ್ತು? ಆ ಪಾರ್ಟಿ ಏನಾಯ್ತು? ಯಾಕೆ ನೇಗಿಲ ಚಿಹ್ನೆಲೆ ನಿನ್ನ ಹಳೆಯನ್ನ, ನಿಮ್ಮ ಹಳೆಯನ್ನ ಯಾಕೆ ನಿಲ್ಲಿಸಲಿಲ್ಲ ಅನ್ನೋ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ನನ್ನ ಮತದಾರರು, ಆರವಳ್ಳಿ ಮಳವಾಡಿಯ ಮತದಾರರು, ಕನಕಪುರ ತಾಲೂಕಿನ ಹಿಂದಿನ ಮತದಾರರು ಇವತ್ತು ನಿನ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಕುಮಾರಣ್ಣ, ನಿನ್ಗೆ ಈ ಚಿಹ್ನೆ ಬೇಡ, ಈ ಪಾರ್ಟಿ ಬೇಡ ಅಂತೇಳಿ bjpಯಿಂದ ನಿನ್ನ ಬಾಮೈದನನ್ನು ನಿಲ್ಲಿಸಿದ್ಯಲ್ಲ, ದಳದ ಕಾರ್ಯಕರ್ತರು ಎಲ್ಲಿಗೆ ಹೋಗ್ಬೇಕು, ಆ ಚಿಹ್ನೆ ಎಲ್ಲಿಗೆ ಹೋಗ್ಬೇಕು ಅಂತ ಈ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.